ಬಿ.ವಡ್ಡಹಳ್ಳಿ ಡೇರಿ ಚುನಾವಣೆ-ಕಾಂಗ್ರೆಸ್ಮೇಲುಗೈ.ಎಲ್ಲಾ ಸ್ಥಾನಗಳಲ್ಲೂ ಭರ್ಜರಿ ಗೆಲುವು ಸಾಧಿಸಿದ ಕಾಂಗ್ರೆಸ್ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ಬಿ.ವಡ್ಡಹಳ್ಳಿ ಎಂಪಿಸಿಎಸ್ನ 13 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಇಬ್ಬರು ಅವಿರೋಧ ಆಯ್ಕೆಗೊಂಡಿದ್ದು, ಒಂಬತ್ತು ಮಂದಿ ಚುನಾಯಿತರಾದರು. ಎರಡು ಸ್ಥಾನ ಖಾಲಿ ಉಳಿದಿದೆ. ಬಿಸಿಬಿ ಸ್ಥಾನದಿಂದ ಚೌಡರೆಡ್ಡಿ ಮತ್ತು ಪರಿಶಿಷ್ಟ ಜಾತಿ ಸ್ಥಾನದಿಂದ ಎಕೆ ನಾರಾಯಣಸ್ವಾಮಿ ಅವಿರೋಧ ಆಯ್ಕೆಗೊಂಡಿದ್ದಾರೆ. ಸಚಿವ ಎಂಸಿ ಸುಧಾಕರ್ ಬೆಂಬಲಿತರಾದ ಉಮಾ, ಲಕ್ಷ್ಮೀದೇವಮ್ಮ, ಮುನಿಯಪ್ಪ, ನಾಗರಾಜ್, ರಾಮಪ್ಪ, ರವಿಕುಮಾರ್, ವೆಂಕಟೇಶ್, ಚಂದ್ರಪ್ಪ, ನಾರಾಯಣಸ್ವಾಮಿ ಹೆಚ್ಚಿನ ಮತ ಪಡೆದು ಜಯಶೀಲರಾಗಿದ್ದಾರೆ. ಬಿಸಿಎ ಮತ್ತು ಪರಿಶಿಷ್ಟ ಪಂಗಡ ಸ್ಥಾನ ಖಾಲಿ ಇದೆ. ಮುಖಂಡರಾದ ಬೈರಾರೆಡ್ಡಿ, ಹರೀಶ್, ರಾಮಕೃಷ್ಣಾರೆಡ್ಡಿ, ಬಚ್ಚಿರೆಡ್ಡಿ, ಅಜಿತ್, ಸಂತೋಷ್, ಮುರಳಿ ಇದ್ದರು.
ಹಾಲು ಹಾಕ್ಲಿ ಅಂತ, ಎಲ್ಲರಿಗೂ ಸಪೋರ್ಟ್ ಮಾಡಲಿ ಅಂತ ನಾವು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಎಲ್ಲ ಬಣದ ಅಭ್ಯರ್ಥಿಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಹೆಚ್ಚು ಓಟ್ಗಳನ್ನು ಪಡೆದಿದ್ದಾರಲ್ಲ ಕಾಂಗ್ರೆಸ್ ಪಕ್ಷದಿಂದ.
ಕಾಂಗ್ರೆಸ್ ಪಕ್ಷದ ಪರವಾಗಿ MC Sudhakar ಅವರ ಎಲ್ಲ 9 ಜನನು ಒಳ್ಳೆ ಮತಗಳಿಂದ ಇವತ್ತು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ ಅಭಿನಂದನೆಗಳು. ಮತ್ತು ನಮ್ಮ ಡಾಕ್ಟರ್ MC Sudhakar ಅವರಿಗೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದೆರಡು ಮಾತನ್ನು ಮುಗಿಸಿ ಬಿ.ವಡ್ಡಹಳ್ಳಿ ಗ್ರಾಮಸ್ಥರಿಂದ ಎಲ್ಲರಿಂದನೂ ಅವರಿಗೆ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಚಿಂತಾಕು ಬಿ ಹೊಡ್ಡಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ನಿರ್ದೇಶಕರ ಆಯ್ಕೆ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ಮತ್ತು ಮಹಿಳಾ ಮೀಸಲು ಕ್ಷೇತ್ರದ ಚುನಾವಣೆ ಮಾತ್ರ ನಡೆದಿದ್ದು, ಇದರಲ್ಲಿ ಬಹಳ ಕಾಮಾಗಿ ಚುನಾವಣೆ ನಡೆದಿದೆ. ಇದರಲ್ಲಿ ಮುಖ್ಯವಾಗಿ ನಮಗೆ 7 ಸ್ಥಾನಗಳ ಆಯ್ಕೆ ಆಗಬೇಕಾಗಿತ್ತು. ಆ 7 ಸ್ಥಾನಗಳಿಗೆ ಆಯ್ಕೆಯಾಗಿದ್ದಾರೆ. ಮಹಿಳಾ ಸ್ಥಾನದಲ್ಲಿ 2 ಆಯ್ಕೆ ಆಗಬೇಕಾಗಿತ್ತು, ಆ 2 ಸ್ಥಾನಕ್ಕೂ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮಹಿಳಾ ಸ್ಥಾನದಲ್ಲಿ 2ಕ್ಕೆ 4 ಜನ ಪಾರ್ಟಿಸಿಪೇಟ್ ಮಾಡಿದರು. ಸಾಮಾನ್ಯ ಕ್ಷೇತ್ರದಲ್ಲಿ 7ಕ್ಕೆ 13 ಜನ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಈ ಕೆಳಕಂಡಂತೆ ಆಯ್ಕೆಯಾಗಿದ್ದಾನೆ. ಅದು ನಮ್ಮ ಸಾಮಾನ್ಯ ಕ್ಷೇತ್ರಕ್ಕೆ 7 ಜನ ಮತಗಳಿಂದ ಮೊದಲನೇದಾಗಿ ನಾಗರಾಜ್ ಜಿ ಎಂಬತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ, ರವಿಕುಮಾರ್ ಅನ್ನೋರು ಆಯ್ಕೆಯಾಗಿದ್ದಾರೆ, ವೆಂಕಟೇಶಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ಚಂದ್ರಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ರಾಮಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ಶ್ರೀ ನಾರಾಯಣಸ್ವಾಮಿ VS ಅನ್ನೋರು ಆಯ್ಕೆಯಾಗಿದ್ದಾರೆ, ಮುನಿಯಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ. ಮಹಿಳಾ ಸ್ಥಾನದಿಂದ ಉಮಾ ಅನ್ನೋರು, ಲಕ್ಷ್ಮೀದೇವಮ್ಮ ಅನ್ನೋರು ಆಯ್ಕೆಯಾಗಿದ್ದಾರೆ. BCMA ಆ ವರ್ಗಕ್ಕೆ ಯಾರೂ ಸ್ಪರ್ಧೆ ಮಾಡಿಲ್ಲ.
ಮತ್ತು ಪರಿಶಿಷ್ಟ ಪಂಗಡ ST ಇದಕ್ಕೆ ಯಾರೂ ಸ್ಪರ್ಧೆ ಮಾಡಿಲ್ಲ. ಮತ್ತು BCM B ಇದಕ್ಕೆ ಚೌಡ್ರೆಡ್ಡಿ ಬಿ ಎಂಬತಕ್ಕಂಥವ್ರು ಅವಿರೋಧ ಆಯ್ಕೆ ಆಗಿದ್ದಾರೆ. ಸೊ ಹಾಗಾಗಿ ಉತ್ತಮವಾಗಿ ಚೆನ್ನಾಗಿ ಈ ಒಂದು ಚುನಾವಣೆ ನಡೆದಿದೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಎಲ್ಲ ಚುನಾವಣಾಧಿಕಾರಿಯಾಗಿ ನಾನು ಹೇಳೋದಕ್ಕೆ ತಮಗೆ ಇಚ್ಛೆ ಪಡ್ತೀನಿ.